Hi friends, welcome back to your channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಹೊಸ ಸ್ಟಾಕ್ ಬಂದಿದೆ ಸ್ಯಾರೀಸು. ಸೊ ಎಲ್ಲ ಮಿಕ್ಸ್ಡಾಗಿ ತೊಗೊಂಡು ಬಂದಿದ್ದೀನಿ ಇವತ್ತು. ತುಂಬಾ ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. saree ಡಿಸೈನ್ಸ್ ಇರ್ಬೋದು, ಇವನ್ ಕ್ಲಾತ್ ಡಿಫ್ರೆನ್ಸ್ ಸ್ಯಾರೀಸ್ ಎಲ್ಲ ಇದೆ. ನೋಡಿ, ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಎಲ್ಲ saree ಬಗ್ಗೆನೂ ತಿಳಿಸ್ಕೊಡ್ತೀನಿ. ಸೊ ನಮ್ಮ ಶಾಪು ಲೊಕೇಟ್ ಆಗಿರೋದು ಚಿಕ್ಕುಲ್ರಟ್ಟಿಲಿ. ನಿಮಗೆ ಈಸಿಯಾಗಿ ವಿಸಿಟ್ ಮಾಡ್ಬೋದು. ನಿಯರ್ ಬೈ ಬಸ್ ಸ್ಟಾಪ್ ಇದೆ ನಮ್ಮ ಶಾಪು. ಎಲ್ಲ ರೀಸನಬಲ್ ರೇಟಲ್ಲಿ ನಮ್ಮ ಶಾಪಲ್ಲಿ ಕೊಡೋದು. ಕೈ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ನೋಡ್ತಾ ಇದ್ದೀರಾ, ಇವಾಗ ಬೇರೆಯವರೆಲ್ಲ ಎಷ್ಟೊಂದು ಪ್ರೈಸ್ ಕೋಟ್ ಮಾಡ್ತಾರೆ. ಬಟ್ ನಮ್ಮ ಅಂಗಡೀಲಿ ಅವ್ರಿಗಿನ್ನ ಕಡಿಮೆ ಕೋಟಿಂಗ್ ಆಗಿರುತ್ತೆ. ಯಾವುದೇ ಕ್ಲಾತ್ಗಿರ್ಬೋದು, ಅವ್ರಿಗಿನ್ನ ಕಡಿಮೆ ಪ್ರೈಸಲ್ಲೇ ಸಿಗ್ತಾಯಿದೆ. ನಮ್ಮದು wholesale ಅಲ್ಲ ಆದ್ರೂ ರೀಟೇಲ್ಗೆ ನಾನು wholesale ರೇಟಲ್ಲಿ ಕೊಡ್ತಾಯಿದ್ದೀನಿ. ಯಾರಿಗೆ ಆದ್ರೂ ತೊಗೊಂಡಿರೋ ಕಸ್ಟಮರ್ಸ್ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಆ ಪ್ರೈಸಲ್ಲಿ ನಾನು ಕೊಡ್ತಾ ಇರೋದು. ನೋಡಿ, ಇದೆಲ್ಲ ಡಿಫ್ರೆಂಟ್ ಸ್ಯಾರೀಸ್ ಎಲ್ಲ ತಂದಿರೋದು. ಇದರೆಲ್ಲ ಓಪನ್ ಮಾಡಿ next time full in detail sarees ಬಗ್ಗೆ ವಿಡಿಯೋ ಮಾಡಿದಾಗ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ಇವಾಗ ಯಾವುದ್ಯಾವ್ದು saree ಹೊಸ ಸ್ಟಾಕ್ ಬಂದಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ನೋಡಿ, ನಮ್ಮ ವೇದಿತಾ ಕೂಡ ಸ್ಟಾಕ್ ಎಲ್ಲ ಓಪನ್ ಮಾಡಿ ತೋರಿಸ್ತಾ ಇದ್ದಾಳೆ. ಅವಳಿಗೆ ತುಂಬ ಇಂಟ್ರೆಸ್ಟ್ ವಿಡಿಯೋ ಎಲ್ಲ ಮಾಡೋದಕ್ಕೆ. ಸೊ ಎಲ್ಲ ಸ್ಟಾಕ್ ಎಲ್ಲ ಅವಳೇ ಓಪನ್ ಮಾಡಿ ತೋರಿಸ್ತಾ ಇದ್ದಾಳೆ ಅಲ್ವಾ ವೇದಿತಾ?
ಹ್ಞೂ ಹ್ಞೂ.
ಹ್ಞೂ. ಏನು saree ವೇದಿತಾ ಅದು?
ಹ್ಞೂ, ಸಿಲ್ಕ್.
ಸಿಲ್ಕ್ ಸ್ಯಾರೀಸ್.
ಹ್ಞೂ.
ಸೊ ಇದೆಲ್ಲ ಫ್ಯಾ ಇದು ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು, marriage ಗೆಲ್ಲ ವೇರ್ ಮಾಡುವಂಥ ಸ್ಯಾರೀಸ್ ಕೂಡ ಇದೆ. ಸೊ marriage ಫಂಕ್ಷನ್ಸ್ಗೆಲ್ಲ ಬ್ರೈಡಲ್ ವೇರ್ ಥರನೇ ಕಾಣಿಸುತ್ತೆ ಅಂತಲೇ ಹೇಳ್ಬೋದು.
ಸೊ ಗೋಲ್ಡನಿಂದ ಯಾರು ಬೇಕಾದರೂ ಡಿಸೈನ್ ಕಟ್ ಮಾಡಿ ವೇರ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಮಕ್ಕಳು ಕೂಡ ಕಟ್ ಮಾಡಿ ವೇರ್ ಮಾಡ್ಬೋದು. ಚೂಡಿದಾರ್ ಏನಾದರೂ ಮಾಡ್ಕೋಬೋದು.
ಲೆಹೆಂಗ ಎಲ್ಲ ಸ್ಟಿಚ್ ಮಾಡಿಸ್ಕೋಬೋದು. ಗ್ರ್ಯಾಂಡ್ ಲುಕ್ ಕೊಡುತ್ತೆ ಈ ಸ್ಯಾರಿಲಿ, ಗೋಲ್ಡನ್ saree.
ಮತ್ತು ಬ್ಲೂ ಕಲರ್ ಅಂತೂ ಎಕ್ಸ್ಪೆಕ್ಟ್ saree ವೈಟ್ ನೋಡ್ತಾ ಇದ್ದೀರಾ, ಎಲ್ಲ ಬ್ಲೌಸ್ಗೂ ಮ್ಯಾಚ್ ಆಗೋದು.
ಹ್ಞೂ ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸ್ಯಾರೀಸ್ ಎಲ್ಲ ಬಂದಿದೆ. ಈವನ್ ಕಾಸ್ಟ್ ವೈಸು, ಈವನ್ ಈ ವೈಟ್ ಬ್ಲೌಸ್.
ಈಗ ಬ್ಲೂ ಸ್ಯಾರಿಗೆ ವೈಟ್ ಬ್ಲೌಸ್ ಕೂಡ ಫ್ರೀಯಾಗಿ ಸಿಗ್ತಾ ಇದೆ.
ಹ್ಞೂ ಬ್ಲೂ saree ತೊಗೊಂಡ್ರೆ ವೈಟ್ ಬ್ಲೌಸು ಫ್ರೀಯಾಗಿ ಸಿಗುತ್ತೆ. ಸೊ ಅದರಲ್ಲೇ ಬ್ಲೂ ಸ್ಯಾರೀಸಲ್ಲೇ ಡಿಸ್ಕ ಡಿಫ್ರೆಂಟ್ ಕಲರ್ಸ್ ಎಲ್ಲ ಬಂದಿದೆ, ನೋಡ್ತಾ ಇದ್ದೀರಲ್ಲ.
ಬ್ಲೂ ಸ್ಯಾರಿಯಲ್ಲಿ ಲೈಟ್ ಬ್ಲೂನು ಬಂದಿದೆ.
ಇದೆ. ಹ್ಞೂ
ಮತ್ತು ಬ್ಲೌಸ್ ಕೂಡ ಕೊಟ್ಟಿದ್ದಾರೆ. ನೋ- ನೋ- ನೋಡ್ತಾ ಇದ್ದೀರಲ್ಲ, ಬ್ಲೌಸ್ ತೆಗಿತಾ ಇದ್ದೀನಿ.
ಅದು saree.
ಸೊ ಅದು saree ಜೊತೆಗೂ ಇದೆ, ಮುಂದೆ ಇದೆ.
ಇದು ನೋಡ್ತಾ ಇದ್ದೀರಾ, ತುಂಬ ಹೆವಿ ಗ್ರ್ಯಾಂಡಲ್ಲಿ ಇದೆ ಅಂತಲೇ ಹೇಳ್ಬೋದು. Tissue silk. So usually bridals ಹಾಕೊಳ್ಳೋವಂಥ saree, but ಇದೆಲ್ಲ ಪ್ಯೂರ್ ಸಿಲ್ಕೆಲ್ಲ, ಸೆಮಿ ಸಿಲ್ಕಲ್ಲಿ ಬರುವಂಥದ್ದು. So that all small functions ಕೂಡ ವೇರ್ ಮಾಡ್ಬೋದು. ಇದೇ ನೋಡ್ತಾ ಇದ್ದೀರಾ, ಇದು trending ಇರುವಂಥ saree.
ಮತ್ತು ಇದು ಫ್ಲವರ್ ಡಿಸೈನ್ ಕೂಡ ಕೊಡ್ತಾರೆ. ಮತ್ತು ಇದು ಫ್ಲವರ್ ಡಿಸೈನಲ್ಲಿ ಕೂಡ ಕೊಡ್ಬೋದು ನಿಮಗೆ. ಇದು ಯಾವ್ದಕ್ಕೆ ಬೇಕಾದರೂ ವರ್ಕ್ ಆಗುತ್ತೆ, ಬೇರೆ ಬೇರೆ ಬಾರ್ಡರ್ಗೂ ವರ್ಕ್ ಆಗುತ್ತೆ. ಇದು ನೋಡ್ತಾ ಇದ್ದೀರಲ್ಲ,
ಈ ಗೋಲ್ಡ್ ಸ್ಯಾರಿಗೆ ಬಾರ್ಡರ್ ಬಂದು ಗೋಲ್ಡಲ್ಲೇ ಬಂದಿರೋದು ತುಂಬ ಟ್ರೆಂಡಿಂಗಲ್ಲಿದೆ. ಹಾಗೆಯೇ ಡಿಫ್ರೆನ್ಸ್ ಡಿಫ್ರೆಂಟ್ ಕಲರ್ಸ್ ಕೂಡ ಬರುತ್ತೆ ಈ ಬಾರ್ಡರ್ಗೆ. ಇದು ಏನು ಬಂದಿದೆ, ಗೋಲ್ಡನ್ ಬಾರ್ಡರ್ ಕೊಟ್ಟಿದ್ದಾರೆ. ಇದೇ ತುಂಬಾ ಟ್ರೆಂಡಿಂಗಲ್ಲಿರೋದು. ಜಸ್ಟ್ ನೈನ್ ಹಂಡ್ರೆಡ್ ರುಪೀಸ್ಗೆ ಸಿಗುತ್ತೆ ಈ saree.